ಅಲ್ಲ, ಒಂದು ವಾರದಾಗ ಮದ್ವೆ ಅಂತ ಅಂದಿದ್ರು ನಮ್ಮ ಅತ್ತಿಯರು. ಈಗ ನೋಡಿದ್ರ ಏನು ಸುದ್ದಿನ ಇಲ್ಲ. ಏನಾರ ಕೇಳೋಣಂದ್ರ ಮತ್ತು ಏನಾರ ಅಂತಾರ. ಹೆಂಗೆ ಸುಮ್ಮನಿರೋಕ್ಕೂ ಆಗ್ವಲ್ದು. ಅವನ್ನ ಕೇಳಿದ್ರೆ ಪಾಪ ಅವಗೂ ಏನು ವಿಷಯ ಗೊತ್ತಿಲ್ಲ. ಅಕ್ಕನ ಕೇಳ್ಬೇಕಂದ್ರೆ ಕಾಗದ ಬರಿಬೇಕು. ಹ್ಞೂ, ಇನ್ನೊಂದು ಎಂಟು ದಿನ ಹೋಗುತ್ತೆ ಕಾಗದ ಬರೆದ್ರೆ. ಇನ್ನು ಟಪಾಲು ಮುಟ್ಟಿ ಟಪಾಲಿಗೆ ಉತ್ತರ ಬರೆದು ಹಾಕಿ ಕಳ್ಸಕ್ಕೆ ಇನ್ನೊಂದು ಎಂಟು ದಿನ ಹದಿನೈದು ದಿನನ ಹೋಗ್ತೈತಿ. ಏನು ಮಾಡೋದು, ಏನಾಗಿರ್ಬೋದು? ಅವನ್ ಕೇಳ್ಬಿಡ್ಲ? ಬೇಡ ಬೇಡ, ಅವು ಏನು ಅನ್ಕೋಬಾರ್ದು ನನ್ನ ಬಗ್ಗೆ. ಹ್ಞೂ, ಬೇಡ ಬೇಡ.
ಏನಿದು ಹೊತ್ತಿದ್ದ ವಾಸನೆ ಬರ್ಕತೈತಲ್ಲ? ಅಯ್ಯಯ್ಯಯ್ಯೋ, ಅದೇನು ಹೊತ್ಸಕತ್ತಾಳ ಏನ ಒಲಿ ಮೇಲೆ? ಅಯ್ಯ ಇವಳ ದರಿದ್ರದವಳ, ಒಲಿ ಮುಂದೆ ಕುತ್ಕೊಂಡು ಯೋಚನೆ ಮಾಡ್ಕೊಂತ ಪಲ್ಯ ಹೊತ್ತಿಸ್ತೀನಲ್ಲೇ. ಅಯ್ಯಯ್ಯೋ, ನಾನು ನೋಡ್ಲಿಲ್ರಿ ವೈನಿ, ನಾ ಖರೇನ ನೋಡ್ಲಿಲ್ಲ, ಏನೋ ಯೋಚನೆ ಮಾಡ್ಕೊಂತ ಕೂತಿದ್ದೆ. ಅಯ್ಯಯ್ಯೋ, ಏನ್ ಯೋಚನೆ ಮಾಡ್ತಿಲ್ಲ? ಆ ಯಾವೊಂದು ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ? ಅಡ್ಗಿ ಮನ್ಯಾಗ ಕೂತ್ಕೊಂಡು ಚಂದಾಗ ಅಡ್ಗಿ ಮಾಡಂದ್ರ ಇದನ್ನೇ ವಿಷಯನ? ಆ ಅಲ್ಲ, ನಿನಗೂ ಹೇಳಿದ್ನಿಲ್ಲ ಹೊಲಕ್ ಹೋಗಂತಂದ, ಎದಕ್ ಹೋಗ್ಲಿ ನೀ ಹೊಲಕ್ಕ? ಎದಕ್ ಹೋಗಿಲ್ಲ ಹೊಲಕ್ಕ?
ಯಾಕವ ಹಂಗ್ಯಾಕೆ ಸಿಟ್ಟು ಮಾಡಕತ್ತಿ ಹುಡುಗಿಗೆ? ಆ ಇನ್ನೊಂದು ವಾರ ಒಪ್ಪತ್ತು ನಿಂಗೆ ಮದುವೆ ಐತಿ, ಅದಕ್ಕೆ ನಾನು ಹೋಗ್ಬೇಡವ, ನೀನೇನು ಹೋಗಿದಿ, ಅವರಿಬ್ರು ಹೋಗ್ಲಿ ಅಂದೆ. ಅದಕ್ಕೆ ನೀನ್ ಯಾಕೆ ಸಿಟ್ಟಿಗೆದ್ದಿದಿ?
ಹ್ಮ್, ಹೊಲಕ್ ಹೋಲಿಲ್ಲ ಅಂದ್ರ ಹೊಟ್ಟಿಗೆ ಏನ್ ತಿನ್ನನ? ಆ ಹೊಟ್ಟಿಗೆ ಏನ್ ತಿನ್ನನ?
ಹಂಗಲ್ಲವ, ಇನ್ನೊಂದು ವಾರ ಒಪ್ಪತ್ತು ನಿಮ್ಮ ಮದುವೆ ಐತಲ್ಲ, ಬೇಕಾದ್ರೆ ಸಣ್ಣಕ್ಕಿ ತೀರಾ ಸಣ್ಣಕ್ಕಿನಾರ ಕಳಿಸ್ತೀನಂತ. ಈಗ ಅವ್ರಿಬ್ರು ಹೋಗ್ಯಾರಲ್ಲ, ಈಕಿ ಮದುವೆ ಹೋದ್ಮ್ಯಾಗ ಮೂರು ಮಂದಿ ಹೋಗ್ತಾರಲ್ಲ, ಮತ್ತೆ ಮೊದ್ಲಾದ್ರೂ ಮೂರು ಮಂದಿ ಹೋಗಿದ್ರ ಅದು ಸಣ್ಣದ ಮನೆ ಕೆಲಸ ಮಾಡ್ತಿತ್ತ, ಈಗ ಈಕಿ ಮನೆ ಕೆಲಸ ಮಾಡ್ತಾಳಲ್ಲ. ಯವ್ವ ಬಿಡು, ಯಾಕೆ ಹಂಗೆ ಮಾಡ್ತಿದ್ದಿ?
ಏ ಮುದಿಗಳ್ಳಿ, ನಿನ್ನ ಮಕ್ಳ ತಲೆ ಮೇಲೆ ಕುಂದ್ರಕ ನೀನ ಕಾರಣ. ಜಾಸ್ತಿ ಬಾಲ ಬಿಚ್ಚಬೇಡ, ಹೇಳ್ತಿ ನೋಡು. ನನ್ನ ಮಗಳಿಗೆ ಹಾಲ್ ಕಾಸು ಕೊಡು ಅಂದ್ರ ಹಾಲು ಇಲ್ಲ ಅಂತ ಹೇಳ್ಕ ನಿನ್ ಮಗಳು ಯಾಕಲೆ ಕಡಿತಾವ ನೀನು ಸಣ್ಣಗ? ಆ ಇಲ್ರಿ ವೈನಿ, ಅದು ಹಾಲ್ ಕರೆನ ತಂದಿದ್ದಿಲ್ರಿ, ಈಗ ಕೊಟ್ಟೋಗ್ಯಾರ್ರಿ. ಪಲ್ಯ ಇತ್ತಲ್ ಒಲಿ ಮೇಲೆ, ಎಡಿ ಸಣ್ಣ ಹಾಲ್ ಕಾಯ್ಕಿಡ್ತೀನಿ ಅಂತ ತಂದಿನ್ರಿ ಅಷ್ಟ. ನಿಂದ ಮದುವೆ ಕಾಯಂ ಮಾಡೀವಿ ಮಾಡೀವಿ ಇಷ್ಟ ಹೆಚ್ಕೊಂಡಿ ನೀನು. ಯಾಕಲೆ ನನ್ನ ಮಗಳಿಗೆ ನನ್ನ ಮಕ್ಕಳಿಗಿಲ್ಲಾರ್ದ ನಿನಗ ನಿನಗ ನಿಮ್ಮ ಅವ್ಗ ನೀನು ನಿಮ್ಮ ಅಣ್ಣಗಿರ್ತಂತ ಮಾಡಿಯ? ಇಲ್ಲಡ, ಹೇಳ್ತೀನ ನಿನಗ, ಹುಷಾರಾಗಿರ ನೀನ. ಮರ್ಯಾದಿಂದ ಹಾಲು ಕಾಸಿ ಮೊದ್ಲು ಕೊಡು ನನ್ನ ಮಗಳಿಗೆ. ಅದು ಓಟು ಪಲ್ಯ ಹೊತ್ತೈತ್ ನೋಡು, ಅದನ್ನ ನೀನು ನಿನ್ ತಂಗ್ಯಾರ ನಿಮ್ಮ ಅವನ ತಿನ್ಬೇಕು. ಚಂದಾಗ ನಮಗ್ ಬೇರೆ ಪಲ್ಯ ಮಾಡು. ಇವತ್ತು ಇದ ನಿನಗ್ ಶಿಕ್ಷೆ. ಮಧ್ಯಾಹ್ನಕ್ಕ ಯಾರಿಗೂ ಬುತ್ತಿ ಒಯ್ತಕ್ಕದ್ದಲ್ಲ ನೀನು. ಎಲ್ಲಿ ನೋಡು, ನಿಮ್ಮ ಅಣ್ಣಗ ನನಗ ನನ್ನ ಮಕ್ಕಳಿಗೆ ಅಷ್ಟ ಅಡ್ಗೆ ಮಾಡ. ನೀನು ನಿಮ್ಮವ್ವ ಎಲ್ಲಾರು ಈ ಹೊತ್ತಿದ ಪಲ್ಯನ ತಿನ್ರಿ. ಐತ್ ನಿಮಗ ಕುಂತ್ಕೊಂಡು ಒಲೆ ಮುಂದೆ ಕುತ್ಕೊಂಡು ಪಲ್ಯ ಹೊತ್ತಿಸ್ತೀಯ? ವಾರೊಪ್ಪತ್ ಮದುವೆ ಐತೆ? ಆ ವಾರೊಪ್ಪತ್ ಮದುವೆ ಐತಿ? ಹಾ, ಅವ್ರು ವಾರೊಪ್ಪತ್ ಮದುವೆ ಅಂತ ಹೇಳಿ ಹೋಗಾಗ್ಲೇ ಎಷ್ಟ್ ದಿನ ಆತ, ಇನ್ನ ವಾಪಸ್ ಬಂದು ಏನು ಎತ್ತ ಅನ್ನೋದು ಇಲ್ಲ.
ಇಲ್ಲವ, ನಾನು ಟಪಾಲ್ ಬರ್ದೀನಿ ಬೀಗರಿಗೆ, ಏನನ್ನೋದಕ್ಕೆ ಉತ್ತರ ಕೊಡ್ರಿ ಅಂತಂದು. ಯಾಕೆ ತಡೆ ಮಾಡ್ಯಾರ ಏನ ನನಗೂ ಚಟಪಟಿಗೆ ಐತೆ ಐತಿ ಕೇಳಿನ ಯವ್ವ. ಕರೆನ ಅಂದಾರ ಬರ್ತಾರ, ಹಂಗಲ್ಲ ಅವ್ರ ಮನುಷ್ಯರು.
ಹ್ಮ್ ನಿನ್ನ ಮಗಳು ಇರೋ ಅವತಾರಕ್ಕ ಆಮೇಲೆ ಈ ಮನೆಗೆ ನಾನಂತೂ ಮೋಸ ಹೋಗಿ ಯಾವ್ದ ಗ್ಯಾನ್ದಾಗ ಮದುವೆ ಆಗ್ಬಿಟ್ಟು ನಿನ್ನ ಮಗನ. ಬೇರೆದವ್ರು ಹಂಗಿರ್ಬೇಕಲ್ಲ, ಅವ್ರಿಗೆ ಕಣ್ಣು ತೆರೆದದ್ ಕಾಣ್ತೈತಿ. ಇನ್ನು ಇದು ಇನ್ನು ಈ ದರಿದ್ರ ಮನೆಯಿಂದ ಹೆಣ್ಣು ತಗೊಂಡು ಹೋದ್ರ ನಮ್ಮ ಮನೆಗೆ ಬರೀ ದರಿದ್ರನೇ ಇರುತ್ತಂತ ಗೊತ್ತೈತೆ ಅವ್ರಿಗೆ. ಅದಕ್ಕ ಹತ್ರಕ್ಕೂ ಬಂದಿಲ್ಲ ಅವರು. ಹಾ ಸಾಕು, ಮುಸು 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 ಮಾಡ್ಬೇಡ. ಅಲ್ಲೇ ಒಲೆ ಮುಂದೆ ಕುತ್ಕೊಂಡು ಎದ್ದು ಆ ಪಲ್ಯ ಇಡವಿ ಹಾಲು ಕಾಕಿಡ ಮೊದ್ಲು ನನ್ನ ಮಗಳಿಗೆ ದಿಮಾಕದ್ದ.
ಹಂಗ್ಯಾಕಂತೀವ? ಹಾ ಹಂಗ್ಯಾಕಂತಿದಿ? ಹಂಗ ಸರಸರ ಅಂತೀಯಲ್ಲ, ಆಕಿ ನಿನ್ನಂಗೆ ಒಂದು ಹೆಣ್ಣು ಅನ್ನೋದು ಮರ್ತ್ಬಿಟ್ಟೇನ? ಆ ನೋವಾಗತ್ತನ್ನ ಖಬರ್ ಬೇಡ ನಿನಗ.
ಹ್ಮ್ ಅದನ್ನ ಹೆಚ್ಚು ಮಾಡ್ಕೊಂಡು ಕುತ್ಕೊಂಡ್ರ ನಾಲ್ಕು ಮಂದಿ ಅದಾವಲ್ಲ ಹಿಂದ್ ಹೆಣ್ಣು, ಅವ್ನ್ ಖರ್ಚು ಮಾಡೋದು ಹೇಗ? ಆ ಮಧ್ಯಾಹ್ನ ನಿಮ್ಗೆ ಯಾರಿಗೂ ಕೂಳಿಲ್ಲ, ಉಪಾಸ ಇರ್ರಿ ಅಂದ್ರ ಗೊತ್ತಾಗತ್ ನಿಮಗ. ತಂದು ನನ್ನ ಗಂಡ ನಾನು ದುಡ್ಡು ಹಾಕುದಂತ, ಇವ್ರು ತಿಂದು ಕುಂದ್ರುದಂತ. ಆ ಹಾ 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 ಹಾ.
ಏ ಯವ್ವ, ಆ ಏನಾತು? ಏನಿಲ್ಲವ, ಏನಿಲ್ಲ. ಏನು ಏನ ಹೇಳಕ್ ಬಂದಿಲ್ಲ, ಏನಾತು?
ಅದು ವಿಜಯಕ್ಕನ ಕೈಲೇ ಅಕ್ಕ ಹೇಳ್ ಕಳ್ಸಾಳ, ಆ ಮಧ್ಯಾಹ್ನಕ್ಕ ರೊಟ್ಟಿನ ಕಟ್ಕೊಡ್ಬೇಕಂತ, ರೊಟ್ಟಿ ಮಾಡಂತ ಹೇಳಂತ ಹೇಳಿ. ಯಾಕಂದ್ರ ಮುಂಜಾನೆ ಏನು ತಿಂದೋಗಿಲ್ಲಲ್ಲ, ಮಾಳ ಹೊಟ್ಟೆ ಸಿತೈತಿ, ಲಗುನ ತಗೊಂಬ ಬುತ್ತಿ ಅಂತ ಹೇಳಾಳ.
ಏನ ನಿಮ್ಮ ಅಕ್ಕರಿಬ್ರು ಏನು ತಿನ್ಲಾರ್ದ ಹೋಗ್ಯಾರ? ಏಕ ರಾತ್ರಿ ಅನ್ನಿತ್ತಲ್ಲ?
ಹೌದು ಇತ್ತು ಅನ್ನ, ನನ್ನ ಮಕ್ಕಳು ಉಂಡೋದು. ಆ ಏನೀಗ ಒಂದು ಒಂದ್ ರೂಪಾಯ್ದು ಏನು ಕಿಮ್ಮತ್ತಿಲ್ಲ ಅಂದ್ರು ನಿನ್ನ ಮಕ್ಕಳಿಗೆ ಅವು ಕಾಣಬೇಕನ ಅಕ್ಕಿ ಅನ್ನ ಏನ್ ಬೇಕಾಗಿಲ್ಲ. ನೀ ಅವಣಕ್ಕಿದ ಮಾಡಿಡ್ತಾಳ, ಒಂದ್ ದಬರಿ ಪೂರ ಕುತ್ಕೊಂಡ್ ತಿನ್ನನು ನೋಡ. ರೊಟ್ಟಿ ಮಾಡ್ತಕ್ಕದ್ದಲ್ಲ, ಈ ಪಲ್ಯ ಒಂದ ತಿನ್ರಿ ನೀವು. ಓಸ್ರು ಅತ್ತಂಗ್ಯಾರ ಗೊತ್ತಾಗತ್ತ. ಯಾರ ರೊಟ್ಟಿನ ಮಾಡ್ಬೇಡ್ರಿ, ಏನು ಮಾಡ್ಬೇಡ್ರಿ. ನೀ ಅವಣಕ್ಕಿ ಅನ್ನ, ಈ ಹೊತ್ತಿರ ಪಲ್ಯ ಅದನ್ನ ತಿನ್ಬೇಕು ನೀವು. ಏನಾರ ರೊಟ್ಟಿ ಮಾಡಿ ಕಳಿಸ್ಬೇಕಲ್ಲ ಲೇ ಮುದುಕಿ, ಹೇಳ್ತೀನ ನಿನಗ, ಏನ್ ಮಾಡ್ತೀನ ನನಗ ಗೊತ್ತಿಲ್ಲ.
ಅಲ್ಲೋ ಯವ್ವ, ಪಾಪ ಹೊಲ್ದಾಗ ಅಂತ ಬರೀ ಕತ್ತಿ ಕತ್ತಿ ಕೆಲಸ ಮಾಡ್ದಂಗೆ ಮಾಡ್ತಾರ. ಆ ಅವರಿಗೆ ಬರೀ ನೇವಣಕ್ಕಿ ಅನ್ನನ ಕೆಲಸ ಮಾಡೇ ಮೊದ್ಲ ಅವರಿಗೆ ಕಾವಾಗಿರ್ತೈತಿ. ಅಂತದ್ರಾಗ ನೇವಣಕ್ಕಿ ಅನ್ನ ಭಾಳ ಕಾವ ಯವ್ವ. ಒಂದ್ ಎರಡು ರೊಟ್ಟಿ ಹೆಚ್ಚನ ತಾಯಿ ಬಡಿತಾಳ ಬಿಡ ಯವ್ವ. ನೀನಾರ ಮಾಡಿದ್ದಲ್ಲ ಮತ್ತೊಂದಲ್ಲ, ಹಾಗೆ ಯಾಕೆ ಮಾಡ್ತೀಯ ಯವ್ವ?
ಯವ್ವ ಯವ್ವ, ಅನ್ನ ತಿನ್ನಿಸ್ಬೇಕಂತ ಮಾಡಿಯಾ ನೀನು ಹೆಣ್ಣು ಕೂಸ್ಗೆ? ಆ ನಾಳೆ ಎಲ್ಲಾನು ತಗೊಂಡೋಗಿ ಗಂಡ ಮನೆಗೆ ಬಡಿಯಾರ ಅವರು. ಅವರಿಗೆ ಅವರಿಗೆ ನಾನು ಅನ್ನ ಮಾಡಿ ತುಪ್ಪ ಹಾಕಿ ಹಾಲು ತುಪ್ಪ ಬಾನ ಅನ್ನ ಉಣಿಸ್ಬಿಡ್ಬೇಕಿಲ್ಲ, ಕುಂದ್ರಿಸಿ ತುತ್ತು ಮಾಡಿ. ಮೋದಕ್ಕಿ ನಾವ ಇದು ಏನ್ ಹರ್ಕತ್ತಿಲ್ಲ ಹೇಳಿನಲ್ಲ, ಪಲ್ಯ ನೆಣಕ್ಕಿ ಅನ್ನ ಅದ ಹೋಗ್ಬೇಕು ಬುತ್ತಿಗೆ. ಬ್ಯಾರೆ ಏನಾರ ಕಟ್ಟಿ ಕಳ್ಸಿರಿ ಅಂತ ಗೊತ್ತಾಗ್ಬೇಕಲ್ಲ. ಮತ್ ಏನು ಮಾಡ್ತೀನಿ ಈ ಮನೆ ನನಗೆ ಗೊತ್ತಿಲ್ಲ. ಮೊದ್ಲು ಒಂದೀಟ್ ಖಬರಿಟ್ಕ ಮೈ ಮ್ಯಾಗ.
ಹ್ಞೂ ರೀ ವೈನಿಯರ್, ಅದೇನ ಯೋಚನೆ ಮಾಡ್ಕೊಂಡು ಮರ್ತೀನಿ ತಗೋರಿ, ತಪ್ಪಾತು.
ಮಾಡ ಬೇಸರ ಮಾಡ್ಕೋಬೇಡ, ಏನು ಮಾಡೋಕ್ಕಾಗಲ್ಲ. ಅದನ್ನ ಎಳಿವಿ ಅನ್ನಕ್ಕಿಡವ. ಆ ನೆವಣಕ್ಕಿ ತೊಳ್ಕೊಂಬರ್ತೀನಿ.
ಹ್ಞೂ ಆತವ.
ಏನು ಮಾಡ್ತೀರಿ? ಏನು ಮಾಡಕತ್ತೀರಿ? ಯಾರೇ ಇಲ್ಲ ಒಳಗ? ಹ್ಞೂ ಯಾರ ಬಾಕ್ಲಕ್ ಬಂದಾರ ಹೋಗಿ ನೋಡ್ತೀನಿ. ನೀವು ನೆವಣಕ್ಕಿ ತಗೋಬಾ, ಹಸ ಮಾಡ್ಕೋ ಸರ ಸರ. ಪಾಪ ಏನು ತಿಂದು ಹೋಗಿಲ್ಲ. ಸೂರ್ಯ ಅನ್ನೋದು ನೆತ್ತಿ ಮ್ಯಾಗ ಬಂದೈತಿ, ಸರ ಸರ ಅಡಿಗೆ ಮಾಡುವಂತೆ ಅಂತ. ಯಾವ ಒಂದಿಟ್ಟು ಗಮನ ಕೊಟ್ಟು ಮಾಡವ. ಆ ಈ ಓಸು ಕಾಳು ಹೊತ್ತು ಅಂದ್ರೆ ಇಲ್ಲಡಿಲ್ಲಿ ಕೊಡಕ್ ಒಂದು ಕೊಡದ ಒಂದು ಮುಕ್ಕು ಕೊಡ್ತಾಳ. ಆ ಕಾಳು ಪಾಳನು ಅದನ್ನ ಮುಕ್ಕು ಕಾಳ್ನ್ಯಾಗ ಉಳ್ಳಾಗಡ್ಡಿಲ್ಲ ಏನಿಲ್ಲ. ನಮಗಾದ್ರೆ ಹಂಗೆ ಅಡಿಗೆ ಮಾಡ್ಕೊಂಡ್ ತಿನ್ಬೇಕು, ತಮಗಾದ್ರೆ ಎಲ್ಲ ಹದ ಹಾಕಿ ಚಂದಾಗ ಮಾಡ್ಕೊಂಡ್ ತಿಂತಾರ. ಎರಡೆರಡು ಅಡಿಗೆ ಮಾಡಿ ಹಾಕುದಲ್ದ ಮತ್ತ ಮನೆಂದು ಕೆಲಸ ಮಾಡ್ಬೇಕು, ಹೊಲ್ದಂದು ಕೆಲಸ ಮಾಡ್ಬೇಕು. ದೊಡ್ಡದಕ್ಕೆ ತಂದು ನಡಿ ನಡಿ, ಯಾರು ಬಂದ್ರು ನೋಡು. ಅಯ್ಯಯ್ಯ ಬೀಗರ ಬರ್ರಿ ಒಳಗ. ನಾನು ಯಾರ ಅನ್ಕೊಂಡೆ, ಒಳ ಬರ್ರಿ. ಯವ್ವ ಒಂದಿಟ್ಟು ಚಾಪಿ ತಗೊಂಬರ ಮಗಳ.
ಹ್ಞೂ ಯವ್ವ ತಗೊಂಬಂದೆ.
ಯವ್ವ ಸುಜಾತ, ನಿಮ್ಮ ಅತ್ತೆ ಯಾರು ಬಂದಾರ? ಚಂದಾಗ ಒಂದಿಟ್ಟು ಹಾಲಾಕಿ ಚಾ ಮಾಡವ.
ಹೌದಾ? ಹ್ಞೂ ಹ್ಞೂ ಯವ್ವ ಮಾಡ್ತೀನಿ.
ಅಕ್ಕರ ಅಕ್ಕರ ಸಮಾಧಾನ ಮಾಡ್ಕೊಳ್ರಿ. ಚಾ ಎಲ್ಲ ಆಮೇಲೆ ಕೊಡುವಂತ್ರಂತ ಹೋಗ್ದ ಕುಡಿತೀನಿ. ಒಂದಿಟ್ಟು ಮಾತಾಡ್ಬೇಕಿತ್ತಲ್ರಿ. ಹ್ಞೂ ರೀ ಅಕ್ಕರ, ಹೇಳ್ರಿ. ಹ್ಞೂ ರೀ. ಅದು ಏನಂದ್ರಿ, ಅದು ನಮ್ಮೂಗ ಮನ್ಯಾಗ ಮನ್ಯಾಗ ನೂರ ಎಂಟು ಕಿರಿಕಿರಿ ಅದಾವ್ರಿ. ಹಾಗಾಗಿ ಮತ್ತು ಮದ್ವಿದು ನಾನು ಏನು ತಾರೀಖು ನೋಡಿದ್ನಲ್ರಿ, ಅದು ಮತ್ತು ಬೇಷಾಲಿಲ್ಲ ಅಂತ ಮುಂದಕ್ಕೆ ಹಾಕಿದ್ವಿ. ಮತ್ತೀಗ ನೀವು ಹ್ಞೂ ಅಂದ್ರೆ ಈ ತಿಂಗಳದಾಗ ಮದುವೆ ಅದಾವನ್ನ ಕೇಳುನನ್ರಿ? ಅಯ್ಯಯ್ಯೋ ಅಕ್ಕರ, ನೀವು ಬರ್ರಿ, ಕುಂತರ ಕುಂದ್ರಿ, ಆಮೇಲೆ ಮಾತಾಡೋಣಂತ. ಈ ತಿಂಗಳದಾಗ ಯಾವ ಇರ್ತಾವ್ರಿ? ಆಷಾಢ ಮಾಸ ಅಲ್ರಿ, ಅಮಾಸಿ ಕುಡ್ಕೊಂತು ಈಗ ಯಾವ ಒಳ್ಳೆ ಕಾರ್ಯ ಆಗಂಗಿಲ್ರಿ, ಒಂದು ತಿಂಗಳು ಇಲ್ಲ. ಹೌದ್ರಾ? ನನಗೂ ಅದು ಲಕ್ಷಕ್ಕೆ ಬರಲಿಲ್ಲ, ಇಲ್ಲ ಅಂದಿದ್ರೆ ಬಡ ಬಡ ಮದುವೆ ಮಾಡಿಬಿಡ್ತಿದ್ದೆ. ಏನು ಮಾಡ್ಬೇಕ್ರಿ, ಏನು ಮಾಡೋದಾತೀಗ? ಅಲ್ರಿ ಎಲ್ಲ ಆರಾಮೈತಲ್ರಿ, ಈಗ ಯಾಕೆ ಹಿಂಗೆ ತುರ್ತು ಮದ್ವೆ ಅನ್ನಕತ್ತೀರಿ? ಏನಿಲ್ರಿ ಅಕ್ಕರ, ನಿಮ್ಗೆ ಗೊತ್ತೈತಲ್ರಿ, ಸಂಬಂಧಿಕರ್ರಿ ನೆಂಟರು ಇಷ್ಟುಂಡು ಬಂದು ಬಳಗ ಅಂತ ನಾವು ಹೋಕ್ಕಿವಿ. ಮತ್ತು ನಮಗೇನ್ರ ಒಂದಿಟ್ಟು ಚಲೋ ಆಗತ್ತಂದ್ರೆ ಅವ್ರಿಗೆ ತಡ್ಕೊಳಕ್ಕಾಗಲ್ರಿ, ಹಾಗಾಗಿ ಕಿರಿಕಿರಿ. ಹೌದು ಹೌದ್ರಿ, ಎಲ್ಲ ಕಡೆಗೂ ಅದಾರಿ. ಇದ್ದಿದ್ದು ಇಲ್ಲಾರ್ದು ಹೇಳಿ ಚಲೋ ಸಂಬಂಧನ ಹಾಳ್ಗೆಡಿಸಿ ಎಲ್ಲ ಹತ್ತಿ ಬಿತ್ತಾರೆ. ಅದಾರಿ ಅದಾರ, ಅದೇನಿಲ್ಲ ಅನ್ನೋದಿಲ್ಲ. ನಾನು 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 ಒಂದು ವಿಷಯ ಹೇಳ್ತೀನಿ, ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂದ್ರೆ ನಮ್ಮ ಮತ್ತೆ ಹೇಳ್ತೀನಿ ರೀ. ಹೇಳ್ರಿ ಹೇಳ್ರಿ ಅಮ್ಮಾರ, ಅದ್ರಾಗ ಏನೈತ್ರಿ? ನಾನು ನನ್ನ ಸೊಸೆನ ಮನೆ ಕರ್ಕೊಂಡು ಹೋಗ್ತೇನೆ ರೀ. ನಮ್ಮ ಮನ್ಯಾಗ ದೇವ್ರೈತಿ, ಅಲ್ಲೇ ಅದ್ರ ಮುಂದೆ ನಿಂದ್ರಿಸಿ ನಾನು ಕೊಳ್ಳಿಗೆ ತಾಳಿ ಕಟ್ಸ್ಬಿಡ್ತೇನೆ ರೀ. ಅಂದ್ರೆ ಅವರಿಬ್ಬರು ಆರಾಮಾಗಿರ್ತಾರೆ. ಆಮೇಲೆ ಮುಂದೆ ಶ್ರಾವಣ ಮಾಸ್ದಾಗ ಬೇಕಾರೆ ಒಂದು ಚಲೋ ದಿನ ನೋಡ್ಕೊಂಡು ಎಲ್ಲರಿಗೂ ಊರು ಕರೆಸಿ ನಾನು ಊಟ ಹಾಕ್ಸೋಣ ಅಂತೀನಿ ನೋಡ್ರಿ. ಅಕ್ಕರ, ಏನು ಹೇಳಕತ್ತೀರಿ ನೀವು? ಮತ್ತು ಎಲ್ಲಿ ಮದ್ವಿನ ಹಾಳು ಮಾಡ್ತಾರನ್ನ ಅಂತ. ಈಗಂಕ್ರ ನಿಮಗೆ ಬಂದು ಹಿಂಗೆ ನಿಮ್ಮ ಬೀಗ್ರು ಅಂತ ಯಾರು ಚಳ ಚುಚ್ಚರಿಲ್ರಿ. ಆದ್ರೆ ನನಗೆ ಹಂಗಲ್ರಿ, ದಿನಾ ಒಬ್ರು ಬರಕತ್ತಾರೆ ಅಕ್ಕರ. ಅದ ಕಾರಣಕ್ಕನ ನಾನು ನಿಮ್ಮನ್ನು ಹುಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೆ.
ಅದೇನ ಖರೆ ಐತ್ರಿ, ಅದೇನ ಖರೆ ಐತಿ. ನೀವು ನೋಡಿದ್ರ ಹಿಂಗ ಇಷ್ಟ್ರಾಗ ಮದುವೆ ಮಾಡೋಣ ಅಂದಿದ್ರಿ. ಈಗ ಒಮ್ಮಿದ್ದ ಮಕ್ಕಳೇ ಏನು ವಿಷಯ ಬರಲಿಲ್ಲಲ್ಲ. ನನ್ನ ಮಗಳ ದಿನಾನು ಯೋಚನೆ ಮಾಡಿ ಯೋಚನೆ ಮಾಡಿ ಹಾಕತ್ರಿ. ಆದ್ರ ನಾಲ್ಕು ಮಂದಿ ಏನಂತಾರ್ರಿ, ಹೆಂಗೆ ಹಂಗೆ ಕಳ್ಸಕ್ಕಾಗತ್ರಿ?
ಮತ್ತಿಲ್ಲ ಅಂದ್ರೆ ಏನು ನಮಗೇನು ಹಚ್ಚಿಡ್ತಾರೋ, ಇಲ್ಲ ನನ್ನ ಮಗ್ಗ ನನ್ನ ಸೊಸೆಗೆ ಏನು ಮಾಡ್ತಾರನ ಅಂತ ನಂಗೆ ಭಾಳ ಚಿಂತೆ ಐತ್ ಬಿಡತ್ರಿ ಅಕ್ಕರ. ಏನು ಮಾಡಬೇಕು, ಆಸ್ತಿ ಇದ್ರೂ ಅನುಭವಿಸಂಗಿಲ್ಲ, ಅದನ್ನು ಬಿಟ್ಟು ಬೇರೆ ಕಡೆ ಹೋಗಂಗಿಲ್ಲ. ಏನು ಮಾಡ್ಬೇಕು ಅನ್ನೋದು ತಿಳಿವಲ್ರಿ ನನಗೆ.